ಹಬ್ಬ ಚಿಂಕಿ ಚಿಂಕಿ, ಗಿರೀಶನ್ ಕಣ್ ತಪ್ಸಿ ಅಮ್ಮನ ಹತ್ರ ನೂರು ರೂಪಾಯಿ ಇಸ್ಕೊ ಬಂದೆ ಕಣೆ. ಅವನನ್ ಮಾತ್ರ ಈ ಸಲ ನಾವು ವಾಟರ್ ಪಾರ್ಕಿಗೆ ಕರ್ಕೊಂಡು ಹೋಗೋದ್ ಬೇಡ, ನಾನು ನೀನು ಮಾತ್ರ ಹೋಗೋಣ ಕಣೆ. ಗಿರೀಶನ ಬಿಟ್ಟೋಗೋಣ, ಅವನ್ ಹುಟ್ಟು ಗಲೀಜು. ಹೋದ್ಸಲ ವಾಟರ್ ಪಾರ್ಕಿಗೆ ಹೋದಾಗ ವಾಟರ್ ಪೂಲಲ್ಲೇ ಸುಸ್ಸು ಮಾಡ್ಬಿಟ್ಟಿದ್ದ. ಅವನಂತ ಗಲೀಜ್ ಯಾರು ಇಲ್ಲ ಗೊತ್ತಾ? ಛೀ, ಹುಟ್ಟು ಗಲೀಜು ಅವನು ಕಣೆ. ಸುಸ್ಸು ಮಾಡ್ದವನು ಟೂ ಮಾಡ್ದಲೇ ಇರ್ತಾನ. ಒಳ್ಳೆ ಕೆಲಸ ಮಾಡ್ದೆ, ಅವನಿಗೆ ಗೊತ್ತಾಗ್ದಲೇ ದುಡ್ಡಿಸ್ಕೊ ಬಂದು. ನಡಿ ನಡಿ, ನಾನು ಕೂಡ ಅಮ್ಮನ ಹತ್ರ ಇವಾಗ್ಲೇ ನೂರು ರೂಪಾಯಿ ಇಸ್ಕೊ ಬರ್ತೀನಿ. ನಾನು ನೀನು ಇಬ್ರು ವಾಟರ್ ಪಾರ್ಕಿಗೆ ಹೋಗೋಣ. ನಡಿ ನಡಿ, ಬೇಗ ರೆಡಿ ಆಗ್ಬಿಟ್ಟು ವಾಟರ್ ಪಾರ್ಕಿಗೆ ಹೋಗಿ ಸ್ವಿಮ್ಮಿಂಗ್ ಅಲ್ಲಿ ಆಟ ಆಡೋಣ. ವಾಟರ್ ಒಳಗಡೆ ಜಾರ್ಕೊಂಡ್ ಬಂದ್ ಬೀಳೋಣ. ಅಯ್ಯೋ ದೇವ್ರೇ, ಕೈ ಬಡಿ ಮಕ್ಕಳ, ನನ್ ಕಣ್ ತಪ್ಸಿ ವಾಟರ್ ಪಾರ್ಕಿಗೆ ಹೊರಟೀರಾ? ಆ, ನನಗೂ ವಾಟರ್ ಪಾರ್ಕಿಗೆ ಹೋಗ್ಬೇಕು ಅಂತ ಎಷ್ಟು ಆಸೆ, ನನ್ನನ್ನೇ ಬಿಟ್ಟು ಹೋಗ್ತಿದ್ದೀರಾ. ಇವಾಗ್ಲೇ ಹೋಗಿ ಅಜ್ಜಿ ಹತ್ರ ಬೇಗ ಬೇಗ ನೂರು ರೂಪಾಯಿ ಇಸ್ಕೊಂಡು ಇವ್ರನ್ನೆಲ್ಲ ಫಾಲೋ ಮಾಡ್ಕೊಂಡು ವಾಟರ್ ಪಾರ್ಕಿಗೆ ನಾನು ಹೋಗೇ ಹೋಗ್ತೀನಿ. ನಿಮ್ಮಿಬ್ರಿಗೂ ಬುದ್ಧಿ ಕಲ್ಸೇ ಕಳಿಸ್ತೀನಿ ನೋಡ್ತಿ. ನನ್ನನ್ನೇ ಗಲೀಜು ವಾಟರ್ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಸುಸು ಮಾಡ್ತೀನಿ ಅಂತ ಫ್ರೆಂಡ್ಸ್ಗಳ ಹತ್ರ ಎಲ್ಲ ಹೇಳ್ಬಿಟ್ಟು ನಾನು ಮರ್ಯಾದೆ ಕಳೀತಿದ್ದೀರಾ. ನೀವಿರಲ್ಲೇ ಮೆಲ್ಲೆ ಬಂದು ಸುಸು ಮಾಡಿ ನೀರನ್ನೆಲ್ಲ ಗಲೀಜ್ ಮಾಡ್ತೀನಿ ನೋಡ್ತೀರಿ. ಹ್ಮ್, ನಿಮಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ನಾನು. ಏ ಅಜ್ಜಿ, ಬೇಗ ನೂರು ರೂಪಾಯಿ ಕೊಡಿಲಿ, ನಾನೊಂಚೂರು ವಾಟರ್ ಪಾರ್ಕಿಗೆ ಆಟ ಆಡಕ್ ಹೋಗ್ಬೇಕು.
ಅಯ್ಯೋ ನಿನ್ನ ಬಾಯಿಗಲಯ್ಯ, ಏನ್ ನಂಗೆ ಕೊಟ್ಟಿಟ್ಟಿಯೇನ ನೀನು ನೋಟ್ಗಳನ್ನ ಎಣ್ಸಿ ಎಣ್ಸಿ ನಿನಗೆ ಕೊಡಕ್ಕೆ? ನಾನೆಲ್ಲಿಂದ ತರಲಿ ಮುನ್ನೂರು ರೂಪಾಯಿ? ನಿಮ್ಮ ಅಪ್ಪ ಅಮ್ಮನ ಲೋಕ್ ಕೇಳೋಗು. ಅಯ್ಯಯ್ಯೋ, ವಾಟರ್ ಪಾರ್ಕು ವಾಟರ್ ಪಾರ್ಕು ಅಂತ ಒಂದೇ ನಿಂದು ಚುಪ್ಪಿದು ಇದೇ ಆಟ ಆಗೋಯ್ತು. ಬರೀ ನೀರಲ್ಲಿ ಆಟ ಆಡ್ತೀನಿ ಅಂತ ದುಡ್ಡನ್ನ ನೀರ್ ತರ ಸುರಿಯೋದು. ಆ ಬಾಯಿ ಮುಚ್ಕೊಂಡಲ್ಲಿ ಹೋಗಿ ಓದ್ಕೋಗು. ಶಾಲೆ ಸ್ಟಾರ್ಟ್ ಆಯ್ತು, ಹೋಗೋಣ ಅಚ್ಚುಕಟ್ಟಾಗಿ ಅನ್ನೋದೆಲ್ಲ ಇಲ್ಲ. ಇನ್ನು ಆಟ ಅದೇ ನಿಮಗೆ ವಾಟರ್ ಪಾರ್ಕು ಅಂತ.
ವಾ, ಮತ್ತೆ ಚುಪ್ಪಿ ಹೆಂಗ್ ಹೋಗ್ತಾವಳೆ? ಅವಳಿಗೆ ಯಾರು ದುಡ್ಡು ಕೊಟ್ಟಿದ್ದು ಅಂತ ಅವಳು ಹೋಗ್ತಾವಳೆ, ನಾನು ಹೋಗ್ಬಾರ್ದಾ? ನನಗೂ ಆಸೆ ಇರುತ್ತೆ ಅವಳು ಹೋಗ್ತಿದ್ದಾಳೆ ಅಂದ್ರೆ. ನನಗೂ ನೀರಲ್ಲಿ ಹೋಗ್ಬೇಕು ಅಂತ ಆಸೆ ಆಟ ಆಡಕ್ಕೆ. ಕೊಡು ನೂರು ರೂಪಾಯಿ, ಅಮ್ಮನ ಹತ್ರ ಹೇಳು, ಆಮೇಲೆ ಇಸ್ಕೊಡ್ತೀನಿ.
ಅಯ್ಯೋ ದೇವ್ರೆ, ಚುಪ್ಪಿಗೆ ಅವ್ರ ಅಮ್ಮ ಅಥವಾ ಅವ್ರ ಅಪ್ಪ ದುಡ್ಡು ಕೊಟ್ಟಿರ್ಬೇಕು. ನೀನ್ ಏನ ಮರಯ್ಯ, ಮಾತೆತ್ತಿದ್ರೆ ಆಟ ಆಡಕ್ ಹೋಗ್ತೀನಿ ದುಡ್ಡು ಕೊಡು ಅಂತೀಯಲ್ಲ. ಈ ವಯಸ್ಸಲ್ಲಿ ಸುಮ್ಮನೆ ಓದ್ಕೊಳ್ಳೋದ್ ಬಿಟ್ಟು ಹ್ಞೂ ತಗ ಅತ್ಲಾಗ ನೂರು ರೂಪಾಯಿ ಏನಾರು ಮಾಡ್ಕೊಂಡು ಹಾಳು ಬಡ್ಕೊಂಡು ಹೋಗು.
ಹ್ಮ್, ಕೊಡತ್ಲಾಗಿ ಆರಾಮಾಗಿ ಹೋಗಿ ಆಟ ಆಡ್ಕೊಂಡ್ ಬರ್ತೀನಿ, ನೀನ್ ಮನೇಲಿರು. ಹಬ್ಬ ಸದ್ಯ ಅಜ್ಜಿ ದುಡ್ಡೇನೋ ಕೊಡ್ತು. ಇವಾಗ ಆರಾಮಾಗಿ ನಾನು ವಾಟರ್ ಪಾರ್ಕಿಗೆ ಹೋಗಿ ಅವ್ರಿಗೆಲ್ಲ ಹಿಂಸೆ ಕೊಡ್ತೀನಿ. ಅಬ್ಬಬ್ಬಾ, ಅಜ್ಜಿ ಹತ್ರ ದುಡ್ಡು ಇಸ್ಕೊಂಡು ಹೋಗ್ಬಿಟ್ಟ. ಇವಾಗ ನಾನು ಮತ್ತೆ ಚಿಂಕಿ ವಾಟರ್ ಪಾರ್ಕಲ್ಲಿ ಆಟ ಆಡಕ್ ಹೋದಾಗ ಅವನು ಬಂದು ಹಿಂಸೆ ಕೊಡ್ತಾನೆ. ಏನಪ್ಪ ಮಾಡೋದು? ಏನಾದ್ರೂ ಒಂದು ಐಡಿಯಾ ಮಾಡ್ಬಿಟ್ಟು ಇವನನ್ನ ಓಡಿಸ್ಬೇಕು. ಇಲ್ಲಾಂದ್ರೆ ಪೂಲನ್ನೆಲ್ಲ ಗಲೀಜ್ ಮಾಡ್ತಾನೆ ಗಬ್ಲ. ಇವನಿಗೆ ಹೆಂಗಾರು ನಾನೇ ಕಾಟ ಕೊಡ್ತೀನಿ. ಲೇ ಚುಪ್ಪಿ, ಏನೇ ನೀನ್ ಹೇಳ್ತಿರೋದು? ಆ ಗಬ್ಬು ಗಿರೀಶನು ಬರ್ತಾನೇನೆ? ನಾವ್ ಅವನಿಂದ ಸೀಕ್ರೆಟ್ ಆಗಿ ಇಟ್ಟಿದ್ ವಿಚಾರನ. ಅವನಿಗೆ ಹೆಂಗೆ ಗೊತ್ತಾಯ್ತು ನಾವು ವಾಟರ್ ಪಾರ್ಕಿಗೆ ಬರೋ ವಿಚಾರ? ಅವ್ನು ಹೆಂಗೋ ಕದ್ದು ಕೇಳಿಸ್ಕೊಂಡ್ಬಿಟ್ಟಿದಾನೆ ಕಣೆ ಕಳ್ಳ. ನಾನು ನೀನು ಮಾತಾಡ್ಬೇಕಾದ್ರೆ ಅವನು ಕೇಳಿಸ್ಕೊಂಡು ಅಜ್ಜಿ ಹತ್ರ ಹೋಗಿ ನೂರು ರೂಪಾಯಿ ದುಡ್ಡು ಇಸ್ಕೊಂಬಂದಿಯಾನೆ. ಇನ್ನೇನ್ ಇಲ್ಲಿಗೆ ಬಂದ್ಬಿಡ್ತಾನೆ. ಅವ್ನ್ ಬರಕ್ಕಿಂತ ಮುಂಚೆ ನಾವೇ ಏನಾದ್ರೂ ಒಳ್ಳೆ ಐಡಿಯಾ ಮಾಡಿ ಅವ್ನು ವಾಪಸ್ ಓಡೋಗೋ ತರ ಮಾಡ್ಬೇಕು. ಏನೇ ಮಾಡೋದು ಇವಾಗ? ಏನ್ ಮಾಡೋದು ಅಂತ ನನಗಂತೂ ಗೊತ್ತಾಗ್ತಿಲ್ಲ. ನೀನೇ ಏನಾದ್ರೂ ಒಂದು ಐಡಿಯಾ ಹೇಳೇ. ಹಾ, ನನ್ನ ಹತ್ರ ಒಂದು ಐಡಿಯಾ ಬಂತು. ಇವಾಗ ಮೆಲ್ಲೆ ನನ್ನ ಹತ್ರ ಬಾ, ನಾವಲ್ಲಿ ಸೈಡಲ್ಲಿ ಹೋಗಿ ನಿಂತ್ಕೊ ಮಾತಾಡೋಣ. ಗಿರೀಶ ಬರೋ ಟೈಮಿಗೆ ಮಾತಾಡೋಣ. ನಾನೇನೋ ಒಂದು ಐಡಿಯಾ ಹೇಳ್ತೀನಿ, ನೀ ಸುಮ್ಮನೆ ಹ್ಞೂ ಹ್ಞೂ ಅಂತ ಹೇಳು, ಆಯ್ತಾ? ಹಾ, ಅಲ್ಲಿ ನೋಡು, ನಾನು ನೋಡು ನೋಡು, ಗಿರೀಶ ಬರ್ತೀಯನೆ. ನಾನಿವಾಗ ಹೇಳೋದಕ್ಕೆಲ್ಲ ಹ್ಞೂ ಹ್ಞೂ ಅನ್ನು. ಲೇ ಚಿಂಕಿ, ಇವಾಗ್ಲೇ ಇಲ್ಲಿಂದ ಜಾಗ ಖಾಲಿ ಮಾಡೋಣ ಬಾರೆ, ಇಲ್ಲಿಂದ ಹೋಗ್ಬಿಡೋಣ ನಾನು ನೀನು. ಅಲ್ಲಿ ದೊಡ್ಡದು ಆ, ಇದು ಆ, ಎಂತ ಕ್ರಾಕಡೈಲು ಮೊಸಳೆ ಬಂದ್ಬಿಟ್ಟಿದೆ ಅಂತೆ ಕಣೆ. ಆ ಅಂಕಲು, ಮ್ಯಾನೇಜ್ಮೆಂಟ್ ಅಂಕಲು ಇನ್ನೊಂದು ಅಂಕಲ್ ಹತ್ರ ಮಾತಾಡ್ತಿದ್ರು. ಕ್ರಾಕಡೈಲು ಮೊಸಳೆ ಕಣೆ, ಮನುಷ್ಯರು ತಿನ್ನೋಕ್ ಮೊಸಳೆ. ನಾವಿಲ್ಲಿದ್ರೆ ನಮ್ಮನೆ ತಿಂದಾಕ್ಬಿಡುತ್ತೆ ಕಣೆ. ಅಯ್ಯೋ ದೇವ್ರೆ, ನಾವೆಷ್ಟು ಆಸೆ ಪಟ್ಕೊಂಡ್ ಬಂದಿದ್ವಲ್ಲೇ ವಾಟರ್ ಪಾರ್ಕ್ ಅಲ್ಲಿ ಆಟ ಆಡ್ಬೋದು ಅಂತ. ಕ್ರಾಕಡೈಲು ಸಮುದ್ರದಿಂದ ಇಲ್ಲಿವರೆಗೂ ಬಂದ್ಬಿಟ್ಟಿದ್ಯಾ? ಅದಕ್ಕೆ ಯಾಕೆ ನಾವು ಸಿಗೋದು? ನಾವು ಸಿಕ್ಕಿದ್ರೆ ಸುಮ್ನೆ ಅನ್ಯಾಯವಾಗಿ ನಮ್ಮನ್ನ ತಿಂದಾಕ್ಬಿಡುತ್ತೆ, ನಾವು ಅದಕ್ಕೆ ಆಹಾರ ಆಗ್ಬಿಡ್ತೀವಿ. ಅದ್ರ ಬದ್ಲಿಗೆ ಇವಾಗ್ಲೇ ಮನೆಗೆ ಓಡೋಗೋಣ ಬಾ. ಇಲ್ಲಿರೋ ಬೇರೆ ಯಾವ್ದಾದ್ರು ಮಕ್ಕಳನ್ನ ತಿನ್ಕೊಳ್ಳಿ ಅದು. ಹ್ಞೂ ಕಣೆ, ಈ ವಾಟರ್ ಪಾರ್ಕ್ ಕಡೆಯಿಂದ ಆ ಮೊಸಳೆನ ಹಿಡಿಯಕ್ಕೆ ಪ್ರಯತ್ನ ಮಾಡ್ತಿದಾರಂತೆ. ಆದ್ರೆ ಅದು ಯಾವಾಗ ಸಿಗುತ್ತೋ ಏನೋ. ನಾನೇನು ಇನ್ನು ಇಲ್ಲೇ ಇದ್ಬಿಟ್ರೆ ಅದು ತಿಂದಾಕ್ಬಿಡುತ್ತೆ. ಮೊಸಳೆನ ಮೊಸಳೆ ಕೈ ನಾನ್ ಸಿಕ್ಕಿದ್ರೆ ಕೈ ಕಾಲು ಮೂಗು ತಲೆ ಬಾಯಿ ಎಲ್ಲಾನು ತಿಂದಾಕ್ಬಿಡುತ್ತದು. ಮೊಸಳೆ ಅಂದ್ರೆ ನನಗೆ ತುಂಬಾ ಭಯ. ಅವನೆಲ್ಲ ಕೇಳಿಸ್ಕೊಂಡ ಅನ್ಸುತ್ತೆ. ಲೇ ಚುಪ್ಪಿ, ನಡಿಯೇ, ಫಸ್ಟ್ ಇಲ್ಲಿಂದ ಮನೆಗೆ ಹೋಗ್ಬಿಡೋಣ. ಹ್ಞೂ ಕಣೆ, ನಡಿಯೇ, ಫಸ್ಟ್ ಇಲ್ಲಿಂದ ಹೋಗ್ಬಿಡೋಣ, ಜಾಗ ಖಾಲಿ ಮಾಡೋಣ. ನೂರ್ ನೂರು ರೂಪಾಯಿ ವೇಸ್ಟ್ ಆದ್ರೂ ಪರವಾಗಿಲ್ಲ, ಇಲ್ಲಿ ಮಾತ್ರ ಇರೋದ್ ಬೇಡ, ಜೀವ ಉಳಿದ್ರೆ ಸಾಕು ಕಣೆ. ಯಪ್ಪ ದೇವ್ರೆ, ನಾನಂತೂ ಇಲ್ಲಿರಲ್ಲ. ಇವ್ರುಗಳಿಗಿಂತ ಮುಂಚೆ ನಾನೇ ಇಲ್ಲಿಂದ ಎಸ್ಕೇಪ್ ಆಗ್ಬಿಡ್ತೀನಿ. ಒಂದ್ ನಿಮಿಷ ಯಾಮಾರಿದ್ರು ಮೊಸಳೆ ಕೈಲಿ ಅನ್ಯಾಯವಾಗಿ ಆಹಾರ ಆಗ್ಬೇಕಾಗುತ್ತೆ. ನಾನಂತೂ ಇಲ್ಲಿಂದ ಎಸ್ಕೇಪ್. ಚುಪ್ಪಿ ಚುಪ್ಪಿ ನೋಡಿ, ಹೆದ್ರು ಪುಕ್ಲ ಹೆಂಗ್ ಎದ್ರುಕೊಂಡು ಓಡೋಗ್ತಿದಾನೆ. ಹೆದ್ರು ಪುಕ್ಲ, ಹೆದ್ರು ಪುಕ್ಲ, ಹೆದ್ರು ಪುಕ್ಲ. ನಮ್ ಪ್ಲಾನನ್ನೇ ಫ್ಲಾಪ್ ಮಾಡಕ್ ಬಂದಿದ್ದ, ಓಡೋಗ್ಬಿಟ್ಟ ಹೆದ್ರುಕೊಂಡು ಮೊಸಳೆ ಅಂತ ಹೇಳಿದ ಕೂಡ್ಲೆ. ಹೆಂಗ್ ಓಡಿಸ್ಬಿಟ್ವಿ ಅವನನ್ನ. ಅಯ್ಯೋ ದೇವ್ರೆ, ಅವ್ನಿಷ್ಟು ಹೆದ್ರು ಪುಕ್ಲ ಅಂತ ನನಗೆ ಗೊತ್ತಿರ್ಲಿಲ್ಲ ಕಣೆ. ಟೌನ್ ಅಲ್ಲಿರೋ ವಾಟರ್ ಪಾರ್ಕಿಗೆ ಯಾವ್ದಾದ್ರು ಮೊಸಳೆ ಬರಕ್ ಸಾಧ್ಯನಾ? ಅಯ್ಯೋ, ಅವನೊಬ್ಬ ದಡ್ಡ. ಯಾವ್ದಾದ್ರು ಮೊಸಳೆ ಬಂದ್ರೆ ತಕ್ಷಣ ಇವರೆಲ್ಲ ಹಿಡಿಯಲ್ವಾ? ಸಮುದ್ರದಿಂದ ಇಲ್ಲಿಗೆ ಬಂತು ಅಂತ ಅಂದ್ಕೂಡ್ಲೆ ಅವ್ನು ಎದ್ರುಕೊಂಡು ಓಟ. ಒಳ್ಳೆ ಕೆಲ್ಸ ಆಯ್ತು ಬಾ, ನಾನು ನೀನು ಇಬ್ರು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ವಾಟರ್ ಪಾರ್ಕ್ ಅಲ್ಲಿ ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಮಾಡ್ಕೊಂಡು ಇಲ್ಲಿಂದ ಹತ್ತಿ ಅಲ್ಲಿಂದ ಜಾರಿ ಜಿಗ್ದು ಕುಣಿದು ಆರಾಮಾಗಿ ಆಟಾಡೋಣ. ಅವ್ನು ಎದ್ರು ಪುಕ್ಲನ್ ತರ ನೂರು ರೂಪಾಯಿ ವೇಸ್ಟ್ ಮಾಡ್ಕೊಂಡು ಮನೆಗೆ ಹೋಗ್ಬಿಟ್ಟ. ನೋಡಿದ್ರಲ್ಲ ಫ್ರೆಂಡ್ಸ್, ಇವ್ನು ಹೆಂಗೆ ಹೆದ್ರ ಪುಕ್ಲಂತರ ಎದ್ರುಕೊಂಡು ಓಡೋಗ್ಬಿಟ್ಟ ಅಂತ. ಅವನಿಲ್ ಬಂದಿದ್ರೆ ಇವತ್ತಿನ ಪೂಲನ್ನೆಲ್ಲ ಗಲೀಜ್ ಮಾಡಿ ಚರಂಡಿ ಮಾಡಾಕ್ಬಿಡ್ತಿದ್ದ. ಸದ್ಯ ಅವನ್ ಬರ್ಲಿಲ್ಲ, ಪಾರ್ಕಲ್ಲಿ ಆಟ ಆಡಕ್ಕೂ ಇರ್ಲಿಲ್ಲ, ಹೆದರ್ಕೊಂಡು ಓಡೋಗ್ಬಿಟ್ಟ. ನಾನು ಮತ್ತೆ ಚಿಂಕಿ ಇಬ್ರನ್ನ ಆರಾಮಾಗಿ ಆಟ ಆಡ್ತೀವಿ. ನಿಮಗೂನು ವಾಟರ್ ಪಾರ್ಕ್ ಅಲ್ಲಿ ಆಟ ಆಡೋದು ಇಷ್ಟನಾ? ವಾಟರ್ ಪಾರ್ಕ್ ಅಲ್ಲಿ ಯಾರಾದ್ರೂ ಮೊಸ್ಲೆ ಬರಕ್ಕಾಗುತ್ತಾ ಯಾವ್ದಾದ್ರು ಹೇಳಿ? ಅವನ್ ತಲೆಗೆ ಬುದ್ಧಿನೇ ಇಲ್ಲ, ಬರೀ ಲದ್ದಿನೇ ತುಂಬಿದೆ. ಅದಕ್ಕೆ ಅವನಿಗೆ ಏನು ಐಡಿಯಾ ಇಲ್ಲ, ಹೆದರ್ಕೊಂಡು ಓಡೋಗ್ಬಿಟ್ಟ ಮೊಸ್ಲೆಗೆ ಹೆದರ್ಕೊಂಡು. ನಿಮ್ಗೂ ಮೊಸ್ಲೆ ಅಂದ್ರೆ ಹೆದರ್ಕೆನ ಎಂತ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ನೀವು ಸಮ್ಮರ್ ಹಾಲಿಡೇಲಿ ಯಾವ ವಾಟರ್ ಕ್ಯಾಂಪಿಗೆ ಹೋಗಿದ್ರಿ, ವಾಟರ್ ಆಟ ಆಡಿದ್ರ, ಯಾವ ಸಮ್ಮರ್ ಕ್ಯಾಂಪಿಗೆ ಹೋಗಿ ಆಟ ಆಡಿದ್ರಿ ಅಂತ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. ಹಾಗೆ ಅಲ್ಲಿ ಕಾಣ್ತಿರೋ ಕೆಂಪು ಬಟನ್ ಒತ್ತಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.
Low low Girish, ನಿನಗೇನ್ ಬಂದಿತ್ತೆ ಒತ್ತು? ನೂರು ರೂಪಾಯಿ ಇಸ್ಕೊಂಡನು ಹಿಂಗೊಳೆ ನಡುಕ್ತಾ ಹೆದರ್ಕೊಂಡು ಮಂಚದ ಮೇಲೆ ಬಂದು ಕೂತಿಯಲ್ಲ, ಯಾಕ? ವಾಟರ್ ಪಾರ್ಕಿಗೆ ಹೋಗ್ಲಿಲ್ವೇನಾ? ದುಡ್ಡು ಇಸ್ಕೊಂಡನು ಆಟ ಆಡ್ಲಿಲ್ವೇನಾ? ಯಾಕ ಜ್ವರ ಬಂದಂಗ ಆಗ್ತಿದವ? ಏನ್ ಕತೆ ನಿನಗೆ?
ಅಜ್ಜಿ, ಯಾಕೋ ಹೆದ್ರಿಕೆಗೆ ಚಳಿ ಜ್ವರ ಬಂದಂಗೆ ಆಗ್ತಿದೆ ಕಣೆ ಅಜ್ಜಿ. ಅದು ವಾಟರ್ ಪಾರ್ಕ್ ಅಲ್ಲಿ ಮೊಸಳೆ ಬಂದೈತಂತೆ, ಮೊಸಳೆ. ಅದಕ್ಕೆ ನಾನು ಹೆದರ್ಕೊಂಡು ಓಡ್ ಬಂದೆ ಕಣೆ ಅಜ್ಜಿ.
ಏನು, ವಾಟರ್ ಪಾರ್ಕಲ್ಲಿ ಮೊಸಳೆ ಬಂದಿದ್ಯಾ? ಅಯ್ಯ ನಿನ್ ತಲೆಗರ್ವತ್ತೋಗ, ಮೊಸಳೆ ಹೆಂಗ ಆ, ಹಿಂಗೆ ನದಿ ಕೆರೆ ಎಲ್ಲ ದಾಟ್ಕೊಂಡು ವಾಟರ್ ಪಾರ್ಕ್ ಒಳಗಡೆ ಬಂದ್ಬಿಡುತ್ತೆ? ಅದೆಲ್ಲ ಸುಳ್ಳು ಕಣ, ಹೋಗ ವಾಟರ್ ಅಲ್ಲಿ ಆಟ ಆಡೋಗೋ.
ಇಲ್ಲ ಕಣೆ ಅಜ್ಜಿ, ಸತ್ಯವಾಗ್ಲೂ ವಾಟರ್ ಪಾರ್ಕ್ ಒಳಗಡೆ ಮೊಸಳೆ ಬಂದಿದೆ ಅಂತ ಮ್ಯಾನೇಜ್ಮೆಂಟ್ ಅಂಕಲ್ ಮಾತಾಡ್ತಿದ್ರಂತೆ. ಮೊಸಳೆ ಹಿಡಿಯಕ್ಕೆ ಪ್ರಯತ್ನ ಮಾಡ್ತೀಯಾರಂತೆ. ಹಂಗಾಗಿ ನಾನು ಹೆದರ್ಕೊಂಡು ಓಡೋಡಿ ಬಂದೆ ಅಜ್ಜಿ. ಕ್ರಾಕಡೈಲ್ ಕ್ರಾಕಡೈಲು ವಾಟರ್ ಒಳಗಡೆ. ಉವ್ವ್, ನಂಗಂತೂ ಭಯನಪ್ಪ. ಅದು ನನ್ನನ್ನ ತಿಂದಾಕ್ಬಿಟ್ರೆ ಹೊಟ್ಟೆ ಕರುಳ ಎಲ್ಲ ಆಚೆ ಬಂದ್ಬಿಡುತ್ತೆ. ಉವ್ವ್, ನಾನಂತೂ ಹೋಗಲ್ಲಪ್ಪ, ನಂಗ್ ಭಯ.
ಅಯ್ಯೋ ದೇವ್ರೆ, ಇದ್ಯಾಕೋ ಚುಪ್ಪಿದೆ ತಲೆ ಹಟೆ ಅನ್ಸುತ್ತೆ. ಅವಳೇ ಏನೋ ಇವನ್ ಕಿವಿಗೆ ಬೀಳೋ ಥರ ಮೊಸಳೆ ಬಂದಿದೆ ಅಂತ ಹೇಳಿದಾಳೆ. ಅದಕ್ಕೆ ಈ ದಡ್ಡ ಹೆದರ್ಕೊಂಡು ಓಡ್ ಬಂದಿದ್ದಾನೆ. ವಾಟರ್ ಪಾರ್ಕ್ ಒಳಗಡೆ ಏನು ಮೊಸಳೆ ಬರಕ್ ಸಾಧ್ಯನೇ? ಅಯ್ಯೋ, ಅದೇನ್ ಮೀನಂಗೆ ಇಷ್ಟೇ ಸಣ್ಣದ ತೊಂದು ಹಾಕಕ್ಕೆ? ಎಷ್ಟು ದೊಡ್ಡ ಮೊಸಳೆ ಸಮುದ್ರ ನದಿ ಕೆರೆ ಎಲ್ಲ ದಾಟ್ಕೊಂಡು ವಾಟರ್ ಪಾರ್ಕ್ ಒಳಗಡೆ ಬಂದ್ಬಿಡುತ್ತಂತೆ ಇವನೊಬ್ಬ ದಡ್ಡ. ಹ್ಞೂ ಸರಿ ಬುಡಿ ಅತ್ಲಾಗಿ, ಅಂತ ಮೊಸಳೆನೂ ಇಲ್ಲ ಎಂಥದ್ದು ಇಲ್ಲ, ಇದೆಲ್ಲ ಮಕ್ಳು ಮಕ್ಳು ಆಟ. ಹ್ಞೂ ಸರಿ ಹಂಗಾರೆ, ಹ್ಞೂ, ಬರೋ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಮರ್ರೆ. ಬೇಗ ವಿಡಿಯೋನ ಲೈಕ್ ಮಾಡಿ, ಶೇರ್ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. Thank you.